ನನ್ನನ್ನು ಟೀಕೆ ಮಾಡುವುದರಿಂದ ನನ್ನನ್ನು ಬಯ್ಯುವುದರಿಂದ ಕುಮಾರಸ್ವಾಮಿ ಅವರಿಗೆ ಖುಷಿಯಾಗಿ ಅವರ ಆರೋಗ್ಯ ಸುಧಾರಣೆ ಆಗುವುದಾದರೆ ಅವರು ನನ್ನ ನಿಂದನೆ ಮುಂದುವರಿಸಲಿ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಮಾಧ್ಯಮಗಳ ಪ್ರಶ್ನೆಗಳಿಗೆ ಡಿಕೆ ಶಿವಕುಮಾರ್ ಹಾಗೂ ಡಿಕೆ ಸುರೇಶ್ ಪ್ರತಿಕ್ರಿಯೆ ನೀಡಿದರು ನನಗೆ ಬೈಯೋದ್ರಿಂದ ನನ್ನ ಬಗ್ಗೆ ಆರೋಪ ಮಾಡೋದ್ರಿಂದ ನನ್ನ ಬಗ್ಗೆ ಅಸುಗೆ ಪಡೋದ್ರಿಂದ ಅವರಿಗೆ ಆರೋಗ್ಯಕ್ಕೆ ಒಳ್ಳೆಯದಾಗ್ತದೆ ಖುಷಿ ಆಗ್ತದೆ ಅಂದ್ರೆ ಒಳ್ಳೇದಾಗ್ತದೆ ಈ ತಂಡ ಗೆದ್ದ ಮೇಲೆ ಅವರು ಮತ್ತು ಅವ್ರ ಪಕ್ಷ ಏನೇನು ಟ್ವಿಟ್ ಮಾಡಿದೆ ಅನ್ನೋದನ್ನ ತಾವು ರಾಜ್ಯದ ಜನರಿಗೆ ತೋರಿಸ್ಬೇಕು ಯಾಕೆ ಅಂತ ಅಂದರೆ ಅವರು ಹೇಳೋದ್ರಲ್ಲಿ ಮಾತುಗಳನ್ನು ತಿರ್ಚೋದ್ರಲ್ಲಿ ಅವರು ಮಿಸಿಂಬರಿತಾರೆ ಬಹುಶಃ ಅದು ಅವ್ರ ಘನತೆಗೆ ಸರಿ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ ನಾನು ಅವರ ಹೇಳಿಕೆಗಳನ್ನು ಗಮನಿಸ್ತಾ ಇದ್ದೆ ಎಲ್ಲೋ ಒಂದು ಕಡೆ ಒತ್ತಡದಲ್ಲಿದ್ದಾರೆ ಅಂತ ಕಾಣಿಸ್ತದೆ ಆರೋಗ್ಯ ಸರಿ ಇಲ್ಲ ಆರೋಗ್ಯದ ಕಡೆ ಗಮನ ಹರಿಸಿ ಈ ರಾಷ್ಟ್ರದ ಜನರಿಗೆ ಇನ್ನೂ ಹೆಚ್ಚಿನ ಸೇವೆ ಮಾಡೋದಕ್ಕೆ ಅವರು ಚಿಂತನೆ ಮಾಡಲಿ ಅಂತೇಳಿ ನಾನು ಮನವಿ ಮಾಡಿ ಮಂಗಳೂರು ಒಂಬತ್ತನೇ ತಾರೀಕು ಬಿಜೆಪಿ ನಾಯಕರು ಮಂಗಳೂರು ಅಂದ್ಕೊಂಡಿದ್ದಾರೆ ಸರ್ ಮಂಗಳೂರು ಇನ್ಸಿಡೆಂಟ್ಗೆ ಪ್ರತಿಪಕ್ಷ ನಾಯಕ ನೋಡಿ ಮಂಗಳೂರು ಒಂದು ಅಂಕಿಯಾದಂಥ ಒಂದು ಇತಿಹಾಸ ಇರ್ತಕ್ಕಂಥದ್ದು ವಿನಾಕಾರಣ ಆ ಭಾಗದಲ್ಲಿ ಕರಾವಳಿ ಭಾಗದಲ್ಲಿ ಒಂದು ರೀತಿಯ ಪ್ರಕ್ಷುದ್ಧ ವಾತಾವರಣವನ್ನು ಮಾಡುವಂಥ ಪ್ರಯತ್ನಗಳಲ್ಲಿದ್ದಾವೆ ಯಾರೇ ಜನನಾಯಕರು ಸೌಹಾರ್ದವಾದಂಥ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು ತಿಳಿಯಾಕೊಂಡು ಕೂಡ ಕೆಲಸ ಮಾಡಬೇಕು ಜೊತೆಗೆ ಅಲ್ಲಿಯ ಜನರ ಆಶೋತ್ತಗಳನ್ನು ಈಡೇರಿಸುವಂಥ ಕೆಲಸ ಮಾಡಬೇಕು ಕೇವಲ ರಾಜಕಾರಣದ ದೃಷ್ಟಿಯಿಂದನೇ ಜನರಿಗೆ ಭಾವನಾತ್ಮಕವಾಗಿ ಎತ್ಕಟ್ಟುವಂಥ ಕೆಲಸ ಇದೆಯಲ್ಲ ಅದು ಸರಿ ಇಲ್ಲ ಭಾರತೀಯ ಜನತಾ ಪಕ್ಷದವರ ಏನು ನಿಲುವುಗಳು ನಡೀತಾ ಇದೆ ಅದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅವರೇನಾರು ಮಾಡೋದಿತ್ತು ಅಂತ ಅಂದರೆ ಅವರು ಅದನ್ನು ಕೇಂದ್ರ ಸರ್ಕಾರಕ್ಕೆ ಹೇಳಿ ಅವ್ರ ಸರ್ಕಾರದ ನೀತಿ ನಿಯಮಗಳು ಅವರು ರಾಜ್ಯಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಅವ್ರು ತೆಗೆದುಕೊಳ್ತಾ ಇರ್ತಕ್ಕಂಥ ತೀರ್ಮಾನಗಳು ಅದು ಅಲ್ಲಿ ಒಂದು ಕಡೆ ಮಾತು ಇಲ್ಲೊಂಥರ ಮಾತಿದೆ ಅದನ್ನು ಅವ್ರ ನಾಯಕರ ಮಾತುಗಳನ್ನು ಗಮನದಲ್ಲಿಟ್ಕೊಂಡು ಆಮೇಲೆ ಸದನದಲ್ಲಿ ಡಿ ಕೆ ಶಿವಕುಮಾರ್ ಅವರು ಬಿಚ್ಚಿಡುವಂಥದ್ದು ಏನಿಲ್ಲ ನಾನೇ ಅದನ್ನು ನೋಡ್ಕೊಳ್ತೀನಿ ರಾಜ್ಕುಮಾರ್ ಇನ್ಸಿಡೆಂಟ್ ಸಂದರ್ಭದಲ್ಲಿ ಇಬ್ಬರು ಡೆತ್ ಆಗಿದ್ರು ಅಂತ ಹೇಳಿ ಆರ್ ಸ್ವಾಮಿ ಮಾತನ್ನ ಸೀರಿಯಸ್ ಆಗಿ ತಗೊಳ್ಳೋ ಅಂತ ಅವಶ್ಯಕತೆ ಇಲ್ಲ ಹೇಳ್ತಲ್ಲ ಅವರು ಬೆಳಗ್ಗೆ ಒಂದು ರಾತ್ರಿ ಒಂದು ಹೇಳ್ತಾರೆ ಈಗೇನು ಸರ್ಕಾರ ಏನು ಏನು ಈ ಸಾವಿನ ಬಗ್ಗೆ ಆದಂಥ ದುರಂತದ ಬಗ್ಗೆ ಅವರೇನು ಎಸ್ಕೇಪ್ ಆಗ್ತಾರೆ ಆ ಘಟನೆಗಳನ್ನು ಪ್ರಯಾಗ್ರ ಇತ್ತೀಚಿನ ದಿನಗಳಲ್ಲಿ ಪ್ರಯಾಗ್ರಾದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಸಾವನ್ನಪ್ಪಿಡ್ತಕ್ಕಂಥ ವರದಿಗಳಿವೆ ಸರ್ಕಾರ ಅದನ್ನು ಮುಚ್ಚಾಕುವಂಥ ಪ್ರಯತ್ನ ಮಾಡಿ ಯಾರು ಅದು ಯಾರು ಪ್ರಾಯೋಜಿತ ಅದು ಬಿ ಜೆ ಪಿ ಪ್ರಾಯೋಜಿತನಾದ ಪ್ರಧಾನಮಂತ್ರಿಗಳದ ಮುಖ್ಯಮಂತ್ರಿಗಳಲ್ಲ ಸೊ ಹೀಗೆ ಕೆಲವೊಂದು ಲೋಪದೋಷಗಳನ್ನು ಮುಚ್ಚತಕ್ಕಂಥದ್ದು ಸರಿಯಲ್ಲ ಇದು ಇವತ್ತು ಸಾಂತ್ವನ ಹೇಳಬೇಕಾದಂಥ ಕಾಲ ಈ ರಾಜ್ಯದ ಯಾರು ಸಾವನ್ನಪ್ಪಿದ್ದಾರೆ ಅವರ ಕುಟುಂಬಕ್ಕಳಿಗೆ ನಾವು ಸಾಂತ್ವನ ಹೇಳಬೇಕೇ ಹೊರತು ದೊಮರಾಟ ರಾಜಕೀಯ ದೊಮರಾಟಕ್ಕೋಸ್ಕರ ಪ್ರತಿಯೊಂದು ಕ್ಷಣವನ್ನೂ ಕೂಡ ಮಾಧ್ಯಮಗಳ ಮುಂದೆ ಹೋಗಿ ವಿನಾ ಒಂದೊಂದು ಹೇಳಿಕೆ ಕೊಡೋದಿದೆಯಲ್ಲ ಅದು ಎಷ್ಟು ಸರಿ ಅಂತಕ್ಕಂಥದ್ದು ಮಾಧ್ಯಮದ ಸ್ನೇಹಿತರು ಕೂಡ ಚಿಂತನೆ ಮಾಡಬೇಕು ಎಲ್ಲ ಒಂದು ಕಡೆ ಇದಕ್ಕೆ ಎಲ್ಲರೂ ಕೂಡ ವಿರಾಮ ಹಾಕಬೇಕಾಗ್ತದೆ ರಾಜ್ಯದ ಪ್ರಗತಿ ಬಗ್ಗೆ ರಾಜ್ಯಕ್ಕೆ ಆಗಿರ್ತಕ್ಕಂಥ ಧಕ್ಕೆ ಬಗ್ಗೆ ಚಿಂತನೆಗಳನ್ನು ಮಾಡಬೇಕಾದಂತೆ ತಪ್ಪುಗಳನ್ನು ಸರಿಪಡಿಸಲಿಕ್ಕೆ ನಿಮ್ಮ ಸಲಹೆಗಳೇನು ಅನ್ನೋದನ್ನ ಕೊಡಬೇಕಾಗ್ತದೆ ರಾಜಕೀಯಕ್ಕೋಸ್ಕರ ಯಾರನ್ನೂ ಅವರ ರಾಜೀನಾಮೆ ಕೊಡಿ ಇವ್ರನ್ನ ರಾಜೀನಾಮೆ ಕೊಡಿ ನಾಳೆ ಇನ್ನೊಬ್ಬನ ರಾಜೀನಾಮೆ ಕೊಡಿ ಎಲ್ಲರ ರಾಜೀನಾಮೆನೂ ನಾವು ಕೇಳಬಹುದು ಪ್ರಧಾನಮಂತ್ರಿ ಕೇಳಬಹುದು ಮುಖ್ಯಮಂತ್ರಿ ಕೇಳಬಹುದು ಅಥವಾ ಕುಮಾರಸ್ವಾಮಿ ಅವರ ರಾಜೀನಾಮೆನೂ ಕೇಳಬಹುದು ನೈತಿಕತೆಯ ಪ್ರಶ್ನೆಗಳು ಬಂದಾಗ ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಬಹುದು